ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಗಣಪತಿಯ ವಿಸರ್ಜನೆ ಬಗ್ಗೆ ಹೇಳುತ್ತೇನೆ. ನಾವು ಗಣಪತಿಯ ಆಗ ಆಗಮನದ ಬಗ್ಗೆ ಕೇಳಿದ್ದೇವೆ. ಇವತ್ತು ಗಣಪತಿಯ ವಿಸರ್ಜನೆಯ ಬಗ್ಗೆ ಕೇಳೋಣ. ಗಣೇಶ ಚತುರ್ಥಿಯಿಂದ ಪ್ರಾರಂಭವಾಗುವ ಗಣಪತಿ ಹಬ್ಬವು ಭಾರತಾದ್ಯಂತ ವಿಶೇಷ ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ಮನೆಗಳಲ್ಲಿ, ಮಂಟಪಗಳಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಒಂದು ದಿನದಿಂದ ಹನ್ನೊಂದು ದಿನಗಳವರೆಗೆ ಪೂಜೆ, ಭಜನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತದೆ. ಇದು ಎಲ್ಲ ಗಣಪತಿಯ ಆಗಮನ. ಈಗ ಗಣಪತಿಯ ವಿಸರ್ಜನೆಯ ಮಹತ್ವವನ್ನು ನೋಡೋಣ. ಗಣಪತಿಯನ್ನು ಮಣ್ಣಿನಿಂದ ರೂಪಿಸಿ ಮನೆಗೆ ಕರೆತರು ತರುವುದು ಜೀವನದ ಆದಿ ಮತ್ತು ಅದನ್ನು ಮತ್ತೆ ನೀರಿನಲ್ಲಿ ವಿಸರ್ಜಿಸುವುದು ಜೀವನದ ಅಂತ್ಯ. ಇದು ನಾವು ಪ್ರಪಂಚದಲ್ಲಿ ಶಾಶ್ವತವಾಗಿ ಇರಲಾರದೆಂದು, ಪ್ರತಿಯೊಂದು ಸಂಗತಿಗೂ ಆರಂಭ, ಅಂತ್ಯವಿದೆ ಎಂಬ ಪಾಠವನ್ನು ವಿಸರ್ಜನೆ ತೋರಿಸುತ್ತದೆ. ಮೂಲದಲ್ಲಿ ಗಣಪತಿಯು ಮಣ್ಣಿನಿಂದ ಮಾಡಲಾಗುತ್ತದೆ ಮತ್ತೆ ಅದನ್ನು ನೀರಿನಲ್ಲೇ ವಿಸರ್ಜನೆ ಮಾಡಲಾಗುತ್ತದೆ. ಅದು ನೀರಿನಲ್ಲಿ ಕರಗಿ ಮತ್ತೆ ಪ್ರಕೃತಿಗೆ ಸೇರುತ್ತದೆ. ಇದು ನಮ್ಮ ಜೀವನದ ಅಶಾಶ್ವತೆಯನ್ನು ನಮಗೆ ನೆನಪಿಸುತ್ತದೆ. ನಾವು ಬಂದವರೇ ಮತ್ತೆ ಪ್ರಕೃತಿಗೆ ಸೇರುತ್ತೇವೆ ಎಂಬ ಪಾಠವನ್ನು ಕಲಿಸುತ್ತದೆ. ಹಾಗೆ ಗಣಪತಿಯ ಹಬ್ಬದಲ್ಲಿ ಸಾಮಾಜಿಕ ಒಗ್ಗಟ್ಟು ಇರುತ್ತದೆ. ವಿಸ ವಿಸರ್ಜನೆ ದಿನ ಗ್ರಾಮದಲ್ಲಿ ಅಥವಾ ನಗರದಲ್ಲಿ ಎಲ್ಲರೂ ಒಟ್ಟಾಗಿ ಮೆರವಣಿಗೆ ಮಾಡುತ್ತಾರೆ. ತಾಳ, ಭಜನೆ, ನೃತ್ಯ ಇವುಗಳ ಮಧ್ಯೆ ಮೂರ್ತಿಯನ್ನು ಮೆರವಣಿಗೆ ಮಾಡಲಾಗುತ್ತದೆ. ಇದರ ಮೂಲಕ ಸಾಮಾಜಿಕ ಒಗ್ಗಟ್ಟು, ಸಮಾನತೆ, ಸಹಕಾರ ಕಾಣುತ್ತದೆ. ಮಾತೃಭೂಮಿಗೆ ವಾಪಸ್ಸು ಅಂದರೆ ಮಣ್ಣಿನಿಂದ ಬಂದಿದ್ದು ಮತ್ತೆ ಮಣ್ಣಿಗೆ ಸೇರಬೇಕು ಎಂಬ ತತ್ವ ಇದೆ. ಗಣಪತಿ ವಿಸರ್ಜನೆ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಅದು ತತ್ವಶಾಸ್ತ್ರ, ಸಮಾಜ ಸೇವೆ, ಪರಿಸರ ಸಂರಕ್ಷಣೆ ಮತ್ತು ಆತ್ಮಶುದ್ಧಿಯ ಪಾಠಗಳನ್ನು ಒಟ್ಟಿಗೆ ನೀಡುವ ಮಹೋತ್ಸವ. ಹೀಗಾಗಿ ನಾವು ಪ್ರತಿ ವರ್ಷ ಗಣಪತಿಯನ್ನು ಕರೆತರುವಾಗ ಆನಂದದಿಂದ ಆಚರಿಸೋಣ. ವಿಸ ವಿಸರ್ಜನೆ ಮಾಡುವಾಗ ಭಕ್ತಿಯಿಂದ ಬೀಳ್ಕೊಡೋಣ. ಮುಂದಿನ ವರ್ಷ ಮತ್ತೆ ಬರಲ್ ಬರಲು ಪ್ರಾರ್ಥಿಸೋಣ. ಗಣಪತಿಯ ವಿಸರ್ಜನೆ ಧಾರ್ಮಿಕವಾಗಿ ಅತ್ಯಂತ ಮಹತ್ವದಾಗಿದೆ. ಅದು ಕೇವಲ ಮೂರ್ತಿಯನ್ನು ಮುಳುಗಿಸುವುದಿಲ್ಲ, ಅದು ನಮಗೆ ಜೀವನದ ತತ್ವ, ಪ್ರಕೃತಿಯ ಗೌರವ, ಅಹಂಕಾರದ ತ್ಯಾಗ ಹಾಗೂ ಆತ್ಮಶುದ್ಧಿಯ ಪಾಠವನ್ನು ಕಲಿಸುತ್ತದೆ. ಹೀಗಾಗಿ ಪ್ರತಿ ವರ್ಷ ಗಣಪತಿಯನ್ನು ಕರೆದು ಸಂತೋಷದಿಂದ ಆರಾಧಿಸಿ ಕೊನೆಯಲ್ಲಿ ಭಕ್ತಿಯಿಂದ ವಿಸರ್ಜನೆ ಮಾಡೋಣ. ಅವನ ಅನುಗ್ರಹ ನಮ್ಮೆಲ್ಲರ ಮೇಲಿರಲಿ. ಧನ್ಯವಾದಗಳು. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.